Hi guys,
hi ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ಸೊ ಇವತ್ತಿನ ಸೆಗ್ಮೆಂಟ್ ಏನಂದ್ರೆ ಇದ್ರ ಹೆಸರು ಟ್ರೀಟ್ ಅಧಿಪತಿ.
Treatadipathi.
ಸೊ ಈ ಟ್ರೀಟ್ ಅಧಿಪತಿ ಏನು ಅಂದ್ರೆ, ನಾನು ಇವತ್ತು ಇವ್ರಿಗೆ ಒಗಟ್ ಕೇಳ್ತೀನಿ, ಟೆನ್ ಹತ್ತು ಒಗಟ್ನ ಕೇಳ್ತೀನಿ. ಸೊ ಯಾರಿಗೆ ಜಾಸ್ತಿ ಪಾಯಿಂಟ್ಸ್ ಸಿಗತ್ತೆ ಅವರಿಗೆ ಈ ಟ್ರೀಟ್ ಸಿಗತ್ತೆ. ಇದೊಂದು ಸರ್ಪ್ರೈಸ್ ಟ್ರೀಟು. ಸೊ ಇಬ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ.
ನನ್ಗೆ ನನ್ಗೆ ಪೂರ್ತಿ ನನಗೆ ಸಿಗುತ್ತೆ.
ಪಕ್ಕ ನನಗೇನೆ.
ನೋಡೋಣ ಯಾರಿಗ್ ಸಿಗುತ್ತೆ ಅಂತ. ಸೊ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಡೆಫಿನೆಟ್ಲಿ
ಓಕೆ,
ಒಗಟ್ಟೆಲ್ಲ ನೀವು ಫಸ್ಟ್ ಎಲ್ಲ ಕೇಳಿದ್ದೀರಾ? ಒಗಟು ಬಿಡಿಸಿದ್ದೀರಾ ನೀವು?
ಹಾ, ಬಿಡ್ಸಿದೀವಿ.
ಫಸ್ಟ್ ಟೈಮ್ ಅಪ್ಪ.
ಫಸ್ಟ್ ಟೈಮಾ?
ಹ್ಮ್ ಹ್ಮ್ ಮತ್ತೆ ಏನು ಒಗಟು
ಫಸ್ಟ್ ಟೈಮಾ?
Fine.
ಅಂದ್ರೆ
ಹಂಗಾದ್ರೆ ನನ್ಗೆ ಬಿಡಿ ಇದು.
Oh fine.
ಪಕ್ಕ ನನ್ಗೇನೆ.
So ten questions
ಎಲ್ಲಿ?
ಓಕೆ
ಇರುತ್ತೆ, ಹತ್ತು ಒಗಟುಗಳಿರುತ್ತೆ. ರೆಡಿನಾ?
ಹಾ, ರೆಡಿ.
ಓಕೆ.
ಓಕೆ.
ಸೊ ಫಸ್ಟ್ ಒಗಟು, ಗೂಡಿನಲ್ಲಿ ಪಕ್ಷಿ ನಾಡಿನೆಲ್ಲ ನೋಡುತ್ತದೆ.
ಹ್ಮ್
ಏನಪ್ಪ ಇದು ಹಿಂಗಿದೆ?
ಹಾ, ಅದಕ್ಕೆ
ಗೂಡಿನಲ್ಲಿ ಪಕ್ಷಿ.
ಗೂಡಿನಲ್ಲಿ ಪಕ್ಷಿ ನಾಡನ್ನೆಲ್ಲ ನೋಡುತ್ತದೆ. ಒಗಟ್ಟಿದು, ಇದನ್ನ ಬಿಡಿಸ್ಬೇಕು. ಅದೇನು?
ಓಕೆ,
ಅಂದ್ರೆ ಒಂದು ಅದು ಒಂದು ವಸ್ತುನ ಅದು.
ವಸ್ತು ಅಲ್ಲ ಇದು.
Then ಓಕೆ, ಇದು ಪಜಲ್ ತರ ತಾನೆ ಇದು?
ಗೂಡಿನಲ್ಲಿ ಪಕ್ಷಿ.
ಹಾ, ಪಜಲು, ಒಗಟು.
ಪಜಲ್ ತರ ಅಂದ್ರೆ ಒಂದು
ಕ್ಯಾಮರಾ.
ಕ್ಯಾಮರಾ ಇಲ್ಲ. ಆಕ್ಚುಲಿ ಗೂಡಲ್ಲಿ ಏನಿರುತ್ತೆ ಕ್ಯಾಮ್ರಾ?
ಗೂಡು. ಓಕೆ
ಕಣ್ಣು.
ಗೂಡು,
ಓಕೆ
ಕರೆಕ್ಟಾ?
ಕಣ್ಣು. Correct answer.
ನೋಡ್ಗರ
So one point ಅನಿಲಿಗೆ ಹೋಗ್ತಾ ಇದೆ, zero
ಫಸ್ಟ್ ಪಾಯಿಂಟ್. ಹಾ,
okay
points Manju. So one zero.
okay.
I always win. ಹೇಳಿಪ್ಪ next.
So ಸೆಕೆಂಡ್ಗೆ correct answer ಮಾಡ್ತೀನಿ.
So second question, ಕಾಸಿನ ಕುದುರೆಗೆ ಬಾಲದ ಲಗಾಮು.
ಹ್ಮ್ ಕಾಸಿನ ಕುದುರೆ ಬಾಲ ಲಗಾಮು.
ಕಾಸಿನ ಕುದುರೆ,
ಲಗಾಮು.
ಕುದುರೆ ಅಲ್ವಾ ಇದು?
ಕಾಸಿನ ಕುದುರೆಗೆ
ಕಾಸಿನ ಕುದುರೆಗೆ
ಹ್ಮ್
ಬಾಲದ ಲಗಾಮು.
ಕ್ಲೂ ಏನಾದ್ರು ಕೊಡಕ್ಕಾಗತ್ತೆ?
ಲಗಾಮ್ ಅಂದ್ರೆ ಗೊತ್ತಲ್ವಾ?
ಲಗಾಮ್ ಅಂದ್ರೆ ಅದು ಹಿಡಿತ ಅದು.
ಹಾ
ಓಕೆ,
ಓಕೆ, ಒಂದು ಹಿಡಿತ.
ಹಾ
ಕಾಸಿನ ಕುದುರೆಗೆ ಒಂದೇನೋ ಹಿಡಿತ ಅಂದ್ರೆ ಪರ್ಸ.
ಹ್ಮ್ ರಾಂಗ್, purse ಅಲ್ಲ.
ಕಾಸಿನ ಕುದುರೆ. I ಮೀನ್ ಇದು ಇದು ಬಟ್ಟೆ ಬಟ್ಟೆ ಹೊಲಿತಾರಲ್ವಾ, ಸೂದಿ ಸೂಜಿ ದಾರ,
ಯಾವ್ದಕ್ ನಾವು ಬಾಲ ಹಾಕಿ ಲಗಾಮ್ನ ಮಾಡ್ತೀವಿ?
ಸುದ್ದಿ ದಾರನ
ಸೂಜಿ ಸೂಜಿ ದಾರ, ಸಾರಿ.
ಸೂಜಿ.
ಸುಜಿ.
ಸೂಜಿ ದಾರ correct answer.
Okay okay,
ಪಾಪ, ಏನ್ ಗುರು ಹಿಂಗಿದೆ?
So one each, ಇಬ್ರಿಗೂ ಒಂದೊಂದು ಪಾಯಿಂಟು.
one point. Heavy ಕಷ್ಟ ಇದೆ
ಓ,
ಇದೆಲ್ಲ ನಾನು ಸ್ಕೂಲಲ್ಲೇ ಬಿಟ್ಬಿ ಓದ್ ಬಿಟ್ಬಿಟ್ಟಿದೀನಿ ಗೊತ್ತಾ?
ಅಬ್ಬಾ.
ಕನ್ನಡ ಟೆಕ್ಸ್ಟ್ ಬುಕ್ ಅಲ್ಲೆಲ್ಲ ಇರ್ತಾ ಇತ್ತು.
ಲೆಕ್ಕ ಹಾಕ್ರಪ್ಪ, ಯಾರು ಪಂಟ್ರು?
ಬಟ್ ಸ್ವಲ್ಪ ಬ್ರೈನ್ ಯೂಸ್ ಮಾಡಬೇಕು.
ನಾವೆಲ್ಲ ಹೊಸಬ್ರಪ್ಪ ನಿಜವಾಗ್ಲು. ಹ್ಮ್ ನಾನು ಅಪ್ಪಟ್ಟ ಹೊಸಬ ನಾನು, ದಯವಿಟ್ಟು ನನ್ನ ಕ್ಷಮಿಸಿ.
ಓಕೆ,
ಓಕೆ, ಒನ್ ಪಾಯಿಂಟ್ ನನಗೆ ಬಂತು.
ಸೊ ಥರ್ಡ್ ಕ್ವಶನು, ಇದು ತುಂಬಾ ಈಸಿ ಇರುತ್ತೆ.
ಓಕೆ. ಹ್ಮ್
ಓಕೆ,
ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಓಕೆ.
What? ಸುತ್ತಮುತ್ತ
ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಸುತ್ತಮುತ್ತ ಸುಣ್ಣದ ಗೋಡೆ, ಬಾಗಿಲು ಇಲ್ಲ. ಸುಣ್ಣದ ಗೋಡೆ ಅಂದ್ರೆ ವೈಟು, ಎಲ್ಲೂ ಬಾಗ್ಲಿಲ್ಲ. ಮಿರರ?
ಮಿರರ್ ಹೆಂಗೆ? ಅದಂಗ್ ಸುಣ್ಣದ ಗೋಡೆ ಮಿರರು?
ಏನು ಸುತ್ತಮುತ್ತ?
I just guessed you know.
Clue ಕೊಡ್ಲಾ?
ಹಾ, ಹೇಳಿ.
ಹಾ, ಕೊಡಿ.
ಇದು ತಿನ್ನೋ ಐಟಮ್. ವೈಟ್ ಕಲರ್ ತಿನ್ನೋ ಐಟಮ್ ಅಲ್ಲಿ ಏನಿದೆ?
ಸುತ್ತಮುತ್ತ
ಓ ಮೈ ಗಾಡ್, ಹುಡುಗ್ರಿಷ್ಟು ವೀಕ್ ಒಗಟಲ್ಲ ಅಂತ ಗೊತ್ತಿರ್ಲಿಲ್ಲ.
ಸುತ್ತ ರೈಸ.
ರೈಸಾ?
ರೈಸ್ ಹೆಂಗೆ?
ಅದು ವೈಟ್ ಅಲ್ವಾ?
ಸುತ್ತಮುತ್ತ ಸುಣ್ಣದ ಗೋಡೆ.
ಸುಣ್ಣದ ಗೋಡೆ, ಅದ್ರ ಮಧ್ಯೆ ಏನೋ ಇರುತ್ತೆ, ಔಟರ್ ಕಾರ್ನರ್ ಅಷ್ಟೇ ಗೋಡೆ ಅಂದ್ರೆ.
ಹೌದಾ? ಹ್ಮ್
ಓಕೆ,
ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಕಣ್ಣ?
ಏ
ಅಲ್ಲ,
ಮತ್ತೆ ಕಣ್ಣು ಬಲ್ಲ ಗೊತ್ತಿಲ್ಲ ಐಟಮ್ಮೆ.
ತಿನ್ನೋ ಐಟಮ್ ಅಂತ ಹೇಳ್ತಿದಾರೆ.
What is white?
hmm ಗೊತ್ತಾಗ್ತಿಲ್ವೇ?
ಇದು ನನ್ನ ಫೇವ್ರೆಟ್ ಆಕ್ಚುಲಿ ಮುಂಚೆ, ಇವಾಗಲ್ಲ, ಮುಂಚೆ ಜಾಸ್ತಿ ತಿಂತಾ ಇದ್ದೆ.
ಸೂರುಂಡೆ ಏನಾದ್ರು?
ಹಾ, ಏನಿದು?
ಓಕೆ, ಏನಾದ್ರು ಉಂಡೆ ತರನ ಹೆಂಗಿರುತ್ತದು?
ನೋಡಕ್ ಉಂಡೆ ತರಾನೇ ಇರುತ್ತೆ, ಬಟ್ ಸ್ವಲ್ಪ ಓವಲ್ ಶೇಪಲ್ಲಿ ಇರುತ್ತೆ.
ಆಪಲ್ಲಾ? ಆಪಲ್ಲು
ಆಪಲ್ ಹೆಂಗೆ?
ಒಳಗೆ ವೈಟ್ ಇರುತ್ತಲ್ಲ.
ಒಳಗೆಲ್ಲ ವೈಟ್, ಗೋಡೆ ವೈಟ್ ಇದೆ.
ಹ್ಮ್ ಇಸ್ಕೊಳ್ರಪ್ಪ.
ನಿಮ್ ಟೀ ಶರ್ಟಿಗೆ ತುಂಬಾ ಮ್ಯಾಚ್ ಆಗುತ್ತೆ ಆ ಐಟಮ್.
ನಿಂಬೆಹಣ್ಣು.
ನಿಂಬೆಹಣ್ಣು ಹೆಂಗೆ
ಛೇ, we missed it.
ಗೊತ್ತಾಗ್ತಿಲ್ಲ, ಖಂಡಿತ
ಗೊತ್ತಿಲ್ವಾ?
ಆಗ್ತಿಲ್ಲ.
ಗೊತ್ತಾಗ್ತಿಲ್ಲ. ಕಮೆಂಟ್ಸ್ ಮಾಡಿ ದಯವಿಟ್ಟು.
ಸೀರಿಯಸ್ಲಿ ಅಪ್ಪ, ಹೇಳ್ಬಿಡ್ಲ ಆನ್ಸರು?
ಹಾ, ಹೇಳಿ ಹೇಳಿ.
ಆನ್ಸರ್ ಹೇಳ್ಬೇಡಿ.
ಮೊಟ್ಟೆ ಗೈಸ್.
ಓ ಮೈ ಗಾಡ್.
ಏ ಚಂದು, ನೀನ್ ಹೇಳ್ಬೇಕಿತ್ತು ಇದು ಅದು ಪ್ರೋಟೀನು ತಿಂದ್ರೆ ಬಾಡಿ ಬರುತ್ತೆ, ಹೊಡೆದ್ರೆ ಏನೋ ಬರುತ್ತೆ.
ಆ ಇನ್ನ ಎಲ್ಲ ಹೇಳ್ಬಿಡ್ತೀನಿ. ಈ ಇಂದ ಸ್ಟಾರ್ಟ್ ಆಗುತ್ತೆ, ಜಿ ಇಂದ ಎಂಡ್ ಆಗ್ಬಿಡುತ್ತೆ ಅಂದ್ರೆ ಎಲ್ಲ ಹೇಳ್ಬಿಟ್ರೆ ಇನ್ನೇನ್ ಗೆಸ್
ಹ್ಮ್ ಕಾವು ಕೊಟ್ರೆ ಮ-
ಓಕೆ,
ಮಾಡೋದ್ ನೀವು?
ಮರಿ ಬರುತ್ತೆ ಅಂತೆಲ್ಲ
ಹಾ
ಸೊ ಮೂರ್ ಕ್ವಶನ್ ಆಗಿದೆ,
ಹೇಳ್ಬೇಕಿತ್ತು. ಓಕೆ, ಅದ್ರಲ್ಲಿ
ಸರಿ, ಈಚಿದ್ದೀವಿ.
ಇಬ್ರು ಒನ್ ಈಚ್ ಅಲ್ಲಿ ಇದ್ದೀರಾ ಅಷ್ಟೇ.
ಹ್ಮ್
okay.
Okay, so next question careful ಆಗಿ ಕೇಳ್ಕೊಳ್ಳಿ
hmm
ಹ್ಮ್
ಒಗಟ್ನ.
ಹ್ಮ್
ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆಯಲ್ಲಿ ಬೇಲಿಯಲ್ಲಿ ಮೈ ಹಸಿರಾಗಿದೆ.
ಹ್ಮ್ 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 ಹ್ಮ್
ಎಲೆ ಅಡಿಕೆ.
ಅಯ್ಯೋ, ಏನಿದು?
ರಾಂಗ್.
ಅಯ್ಯೋ, ಕರೆಕ್ಟ್.
ಎಲೆ ಅಡಿಕೆ ಹೆಂಗೆ?
ಅಲ್ಲೇ ಬಂತಲ್ಲ, ಎಲೆ
ಎಲೆನೇ ಇಲ್ಲ ಅನ್ಬಿಟ್ರಲ್ಲ.
ಎಲೆ ಇಲ್ಲ.
ಇದೆ, ಅಡಕೆ ಇದೆ.
ಎಲೆ ಇಲ್ಲ,
ಓಕೆ
ಹಾ ಹಾ, ಅಡಕೆ ಇಲ್ಲ.
ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ಆದ್ರೂ ತುಟಿ ಕೆಂಪಾಗಿದೆ. ಅಂದ್ರೆ ಎಲೆ ಅಡಿಕೆ ಹಾಕೊಂಡಿಲ್ಲ ಅದು,
ಹ್ಮ್
ಓಕೆ.
ಆದ್ರೂ ಕೂಡ ಅದ್ರ ತುಟಿ ಕೆಂಪಾಗಿದೆ.
ಹ್ಮ್
ಮಳೆ ಇಲ್ಲ, ಬೆಳೆ ಇಲ್ಲ, ಆದ್ರೂ ಮೈ ಹಸಿರಾಗಿದೆ. ಅಂದ್ರೆ ಏನ್ ಮಳೆ ಬರ್ತಾ ಇಲ್ಲ ಅಥವಾ ಬೆಳೆ ಏನ್ ಬೆಳ್ದಿಲ್ಲ, ಆದ್ರೂ ಅದ್ರ ಮೈ ಹಸಿರಾಗೇನೆ ಇದೆ.
ಹಸಿರು.
ಏನಿದು?
ಇದು ಕುಡಿಯೋದಾ?
ಹ್ಮ್ ಗಿಣಿ ಗಿಣಿ ಪ್ಯಾರೆಟ್.
ಗಿಣಿ, ಕರೆಕ್ಟ್ ಆನ್ಸರ್.
ಓಕೆ
ಸೊ ಈಗ ಐದನೇ ಪ್ರಶ್ನೆ.
ಹ್ಮ್ ಮೈಕ್ ಅವ್ರನ್ನತ್ತೆ.
ಓಕೆ, ಸೊ ಈ ಕ್ವಶನ್ ತುಂಬಾ ಈಸಿ ಇದೆ.
ಹ್ಮ್
ಯಾರು ಫಸ್ಟ್ ಹೇಳ್ತಾರೆ ಅವ್ರಿಗೆ ಪಾಯಿಂಟ್ ಸಿಗತ್ತೆ.
ಓಕೆ,
ಪಟ್ ಪಟ್ ಅಂತ ರೆಡಿಯಾಗಿ.
ಓಕೆ.
ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡು ತಂತು.
ಬೇವು ಬೆಲ್ಲ.
ಏನ್ ಬೇವು ಬೆಲ್ಲ?
ಅಯ್ಯೋ, ಹಬ್ಬಬ್ಬ ಹಬ್ಬ ಬಂತು.
ಈ ಕೈ
ಸಿಹಿ ಕಹಿ ಎರಡು ತಂತು ಅಥವಾ ಬೇವು ಬೆಲ್ಲ ಎರಡು ತಂತು.
ಸಿಹಿ ಕಹಿ ಅಂದ್ರೆ ಬೇವು ಬೆಲ್ಲ.
ಯಾ ಹಬ್ಬ?
ಯುಗಾದಿ ಹಬ್ಬ.
ಯುಗಾದಿ ಹಬ್ಬ.
ನಾನ್ ಹೇಳಿದ್ದು.
ಫಸ್ಟ್ ಮಂಜು ಹೇಳಿದ್ರು.
ಆಯ್ತು ಮಂಜು.
ನಾನು ಅದೇ ಸಿಹಿ ಕಹಿ ಅಂದ ತಕ್ಷಣ ಬೇವು ಬೆಲ್ಲ ಅನ್ಕೋಬಿಟ್ಟೆ.
Three points, three points Manju ಅವ್ರಿಗೆ.
ಅಯ್ಯೋ ಅಯ್ಯೋ.
Anil one point.
okay,
What is this?
hmm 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 will see will see ಇನ್ನೂ ಕ್ವಶನ್ಸ್ ಇದಾವಲ್ಲ.
Okay, ಇನ್ನ ಐದು ಕ್ವಶನ್ ಬಾಕಿ ಇದೆ.
ನನ್ ನನ್ನ ಪಾಲಾಗಕ್ಕೆ ಹತ್ರ ಆಗ್ತಿದೆ. ಓಕೆ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಕ್ವಶನ್, ಇದು ನನ್ನ ಫೇವ್ರೆಟ್ ಒಗಟು. ನಾನು ಚಿಕ್ಕವಳಿದಾಗ ತುಂಬಾ ಇದನ್ನೇ ಕೇಳ್ತಾ ಇದ್ದೆ.
ಹ್ಮ್ ಓಕೆ.
ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ.
ದೀಪ.
ದೀಪನ? ಅಲ್ಲ.
ಆ ದೀಪ ಅಲ್ವಾ? ಅಟ್ಟದ ಮೇಲೆ ಪುಟ್ಲಕ್ಷ್ಮಿ.
ಹಾ, ಹೆಣ್ಮಕ್ಳು ಇದನ್ನ ಹಾಕೊಂಡಿರ್ತಾರೆ.
ಹಾಕೊಂಡಿರ್ತಾರಲ್ವಾ?
ಓಲೆ.
ಅಲ್ಲ, ಅಟ್ಟ ಅಂದ್ರೆ ಏನು?
ಅಟ್ಟಾದ್ಮೇಲೆ
ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ.
ಪುಟ್ಲಕ್ಷ್ಮಿ.
ಹಾ, ಇದು ಗೆಸ್ಸಿ.
ಗೆಸ್ ಮಾಡಿ.
ಅದೇ ಹುಡುಗಿರು ಯಾವಾಗ ಹಾಕಿರ್ತಾರೆ, ಎಲ್ಲಿ
ಹುಡುಗಿರು ಹಾಕಿರ್ತಾರ?
ಈ ಇವಾಗ ಇವಾಗ ಜಾಸ್ತಿ ಹಾಕೊಂತಿಲ್ಲ ಹುಡುಗಿರು, ಬಟ್ ತುಂಬಾ ಜನ ಹಾಕೊಂತಾರೆ, ಕೆಲವ್ರು ಹಾಕೊಳಲ್ಲ.
ಹಾಕಿರ್ತಾರೆ?
ನಾನು ಹಾಕೊಂಡಿಲ್ಲ ಇವಾಗ,
ಕಿವಿ, ಓಲೆ.
ಓಲೆನ
ಓಲೆ.
ನಾನು ಓಲೆ ಹಾಕೊಂಡಿದೀನಿ.
ಅಟ್ಟದ ಮೇಲೆ
ಸರಿ, ಈಗ ನೀನು ಹಾಕಿಲ್ಲ ಅಂದಮೇಲೆ ಮೂಗು, ಬೊಟ್ಟು.
ಆ ಮೂಗ್ಬೊಟ್ಟು Correct answer.
ಮೂಗ್ಬಟ್ಟು. Okay okay. ಅಟ್ಟದ ಮೇಲೆ Puttalakshmi.
Something Puttalakshmi.
Okay okay.
So R ಪ್ರಶ್ನೆ ಆಯ್ತು, ನಿಮ್ಮ ಮೂರು ಎರಡು.
ಹಾ, ಎರಡು.
Oh my god,
Manju three, Anil two.
Come on guys, we
ಸ್ವಲ್ಪ ಸ್ವಲ್ಪ serious ಆಗಿ
So next
doing this.
ಆಡ್ಬೇಕಪ್ಪ.
Hmm.
Okay.
seventh question.
ಹ್ಮ್.
ಸಾಗರ ಪುತ್ರ ಸಾರಿನ ಮಿತ್ರ.
ಉಪ್ಪು.
ಉಪ್ಪು.
ಅಲ್ಲಿ ಹುಡುಗರು ಉಪ್ಪಿನ ಮಗ.
ಸಾಗರ ಪುತ್ರ ಸಾರಿನ ಮಿತ್ರ ಉಪ್ಪು.
ಹಾ, ಆಯ್ತಾಯ್ತು
ಮಂಜು ನಾಲ್ಕು, ಅನಿಲ್ ಎರಡು.
ನಿಮ್ ರೀಲ್ಸ್ ಎಲ್ಲ ನೋಡಿರ್ತೀನಿ ಅನ್ಸುತ್ತೆ.
ಆಯ್ತಾಯ್ತು.
ಸೊ ಇನ್ನ ಮೂರ್ ಪ್ರಶ್ನೆ ಬಾಕಿ ಇದೆ.
ಓಕೆ.
ಆ ಮೂರು ನಂದೆ.
ಓಕೆ, ಸೊ ಎಂಟನೇ ಪ್ರಶ್ನೆ,
ಏ, ಸೀರಿಯಸ್ ಆಗಿ ಆಡ್ಬೇಕಪ್ಪ. ಚಾನ್ಸಸ್ ಅನಿಲ್ ಗೆಲ್ಲೋ ಚಾನ್ಸಸ್ ಇರುತ್ತೆ ಒನ್ ಪಾಯಿಂಟ್ ಅಲ್ಲಿ. So Serious ಆಗಿ ಆಡೋಣ.
definitely. ಜಾಸ್ತಿ ಹಿಗ್ಗಿ ಇದೆ ಕಾಯ್ಬೇಡ.
ಇದನ್ನು ತುಂಬಾ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ, ಈಸಿ ಇದೆ.
ಓಕೆ ಓಕೆ.
ಹ್ಮ್ ಹ್ಮ್.
ಅಪ್ಪನ್ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ್ ಸೀರೆ ಮಡ್ಚಕ್ಕಾಗಲ್ಲ, ಏನಿದು?
ಆ ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ.
ಯಪ್ಪ, ಇದು ಗೊತ್ತಿಲ್ವಾ ಇವ್ರಿಗೆ?
ಜವಾಬ್ದಾರಿ.
ಏನ್ ಜವಾಬ್ದಾರಿ ಇಲ್ಲ.
ಇಲ್ಲ, ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ.
ಅಪ್ಪನ್ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ್ ಸೀರೆ ಮಡ್ಸೋಕ್ಕಾಗಲ್ಲ, ಏನಿದು?
ಆಕಾಶ,
ಆಕಾಶ ಒಂದ್ ಕರೆಕ್ಟ್, ಇನ್ನೊಂದೇನು?
ಸಮುದ್ರ,
ಆಕಾಶ, ಭೂಮಿ.
ಆಕಾಶದಲ್ಲಿ ಏನ್ ಎಣ್ಸಕ್ಕಾಗಲ್ಲ?
ಸ್ಟಾರ್ಸ್.
ಹೌದಾ?
ಆಕಾಶ, ನಕ್ಷತ್ರ. ಸೊ ನೆಕ್ಸ್ಟ್ ಇನ್ನ ಎರಡ್ ಪ್ರಶ್ನೆ ಬಾಕಿ.
ಹ್ಮ್. ಇನ್ನೇನ್ ಮಾಡ್ತೀರಾ?
ಮಂಜು ಐದು, ಅನಿಲ್.
ಎರಡು. ಓಕೆ.
ಇನ್ ಕೇಸ್ ನೀವ್ ಎರಡೂನು ಗೆಸ್ ಮಾಡಿದ್ರೆ
ಹ್ಮ್.
ಹ್ಮ್.
ಇನ್ನೊಂದು ಟೈ ಬ್ರೇಕರ್ ಪ್ರಶ್ನೆ ಇಡ್ತೀನಿ.
ಓಕೆ
ಓಕೆ,
ಓಕೆ, ಎರಡ್ ಗೆಸ್ ಮಾಡಿದ್ರು ಇವ್ರಿಗೆ ನಾಲ್ಕು ಆಗುತ್ತೆ, ಬಟ್ ಆದ್ರೂ ಇನ್ನೊಂದು ಇಡ್ತೀನಿ.
ಓಕೆ.
ಇದು ಎರಡರಲ್ಲಿ ಹೇಳಿದ್ರೆ ನೀವು ಸೊ ನಿಮ್ಗೆ ಆ ಚಾನ್ಸ್ ಸಿಗತ್ತೆ. ಓಕೆ,
ಸರಿ, ತಕ್ಷಣ.
ಬಟ್ ನಾನು ಟ್ರೈ ಮಾಡ್ತೀನಿ ಆನ್ಸರ್.
ಸೊ ಇನ್ನ ಎರಡ್ ಪ್ರಶ್ನೆ ಬಾಕಿ ಇದೆ.
ಹ್ಮ್, ನೀನೇನು ಟ್ರೈ ಮಾಡಿದ್ರೆ ನನಗೇನಿಲ್ಲ ಅಲ್ಲಿ.
ಸೊ ನೆಕ್ಸ್ಟ್ ಕ್ವಶನ್, ಎಂಟನೇ ಪ್ರಶ್ನೆ.
ಓಕೆ.
ಒಂದು ರುಮಾಲು, ಇದನ್ನ ಯಾರು ಸುತ್ತಕ್ಕಾಗಲ್ಲ?
ಹ್ಮ್. ಹಾಸಿಗೆ.
ಹಾಸಿಗೆ ಸುತ್ತಕ್ಕಾಗಲ್ವಾ?
ಒಂದು ರುಮಾಲು ಯಾರು ಸುತ್ತಕ್ಕಾಗಲ್ಲ.
ಆಕ್ಚುಲಿ ಒಗಟ್ಟಿರೋದು ಒಂದು ರುಮಾಲು
ಸಮ್ ಹ್ಮ್.
ಹ್ಮ್.
ನಮ್ಮಪ್ಪನೂ ಸುತ್ತಲಾರ ಅಂತ, ಅಂದ್ರೆ ಯಾರು ಸುತ್ತಕ್ಕಾಗಲ್ಲ ಅದನ್ನ.
ರುಮಾಲು, ಓಕೆ, ಯಾರು ಸುತ್ತಕ್ಕಾಗಲ್ಲ. What is that?
ರುಮಾಲು, ಒಂದು ರುಮಾಲು ಯಾರು ಸುತ್ತಕ್ಕ.
ದಾರಿನಾ?
ಎಸ್, ಕರೆಕ್ಟ್, ದಾರಿ,
ಹ್ಮ್.
ನೋಡ್ಗೋರು,
ರೋಡು.
ಒಬ್ಬ ಸೂಪರ್.
ನಾನಿದ್ದೀನಿ, ಹೊಸಬ ಅಲ್ಲ.
Anil three, Manju five. So ಅನಿಲ್ಗೆ ಆಪರ್ಚುನಿಟಿಗೆ ಕೊಡೋ ಒಂದು ಪ್ರಶ್ನೆ, ಲಾಸ್ಟ್ ಪ್ರಶ್ನೆ ಇದೆ.
ಓ ಯಪ್ಪ, ನೆಕ್ಸ್ಟ್ ಆನ್ಸರ್ ಮಾಡ್ಬೇಕು ನಾನು.
ಎಸ್ ಎಸ್ ಅನ್ಕೊಂಡೆ, ಏನೋ ಒಂದು ರುಮಾಲ್ ಅಂದ್ರೆ ಏನೋ ಒಂದು ದಾರಿ ತರ ಇರುತ್ತೆ ಅನ್ಕೊಂಡೆ. Fine fine.
ರುಮಾಲು, ಓಕೆ
ಸೊ ಈ ಕ್ವಶನ್ ತುಂಬಾ ಟ್ರಿಕ್ಕಿ ಆಗಿದೆ, ಕೇಳಿಸ್ಕೊಳ್ಳಿ ಒಗಟ್ನ.
ಓಕೆ.
ಹ್ಮ್ ಹ್ಮ್
ಸಮುದ್ರವಿದೆ ಆದ್ರೆ ನೀರಿಲ್ಲ, ಪಟ್ಟಣವಿದೆ ಆದ್ರೆ ಜನರಿಲ್ಲ, ಮಾರ್ಗಗಳಿವೆ ಆದ್ರೆ ಸಂಚಾರವಿಲ್ಲ, ಏನಿದು?
ಹ್ಮ್ ಹ್ಮ್ ಹ್ಮ್.
ಯಪ್ಪ,
ಇಲ್ಲ, ಚೆನ್ನಾಗಿದೆ.
ನೀರಿಲ್ಲ.
ಗೊತ್ತಾಗ್ಲಿಲ್ವಾ?
ಕ್ಲೂ ಏನಾದ್ರು ಕೊಡಕ್ಕೆ.
ಇದು ಇದು ನನ್ನ ಫೇವ್ರೆಟ್ ಒಗಟ್ ಆ್ಯಕ್ಚುಲಿ.
ಮನೆ.
ಮನೆ ಹೆಂಗೆ?
ಒಲೆ.
ರಾಂಗ್,
ಒಲೆ.
ತಟ್ಟೆ.
ರಾಂಗ್.
ರಾಂಗ್.
ಏನ್ ಸುಮ್ ಸುಮ್ನೆ ಏನೇನೋ ಗೆಸ್ ಮಾಡಬೇಡಿ, ಸ್ವಲ್ಪ ಯೋಚನೆ
ಮತ್ತೆ
ಅದೇ
ಮಾಡಿ,
ಜಸ್ಟ್ ಥ್ರೋಯಿಂಗ್ ಸಮಥಿಂಗ್.
ಅದೇ.
ಯೋಚನೆ ಮಾಡಿ ಗೆಸ್ ಮಾಡಿ ಏನಿರ್ಬೋದು.
ಆ, ಇನ್ನೊಂದ್ಸರಿ ಓದಿ.
ಅದೇ ಸಮುದ್ರವಿದೆ,
ಸಮುದ್ರವಿದೆ ಆದ್ರೆ
ಸಮುದ್ರ ಇದೆ,
ನೀರಿಲ್ಲ.
ನೀರಿಲ್ಲ.
ನೀರಿಲ್ಲ. ಓಕೆ.
ಓಕೆನಾ? ಪಟ್ಟಣಗಳಿದೆ ಆದ್ರೆ ಅದ್ರಲ್ಲಿ ಜನರಿಲ್ಲ.
ಹಾ, ಜನರಿಲ್ಲ.
ಓಕೆ.
ಓಕೆ, ಮಾರ್ಗಗಳಿವೆ ಆದ್ರೆ ಸಂಚಾರವಿಲ್ಲ. ಅಂದ್ರೆ ರೋಡ್ಗಳಿದೆ, ಅಲ್ಲಿ ಯಾವ್ದು ಓಡಾಟ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಏನಿರ್ಬೋದು?
ಹ್ಮ್.
ತುಂಬಾ ಈಸಿ ಇದೆಲ್ಲ, ನಾವು ಯೂಸ್ ಮಾಡ್ತೀವಿ.
ಮೊಬೈಲು.
ಮೊಬೈಲ್ ಒಳಗಡೆ ಇದಿದೆ.
ಅಪ್ಲಿಕೇಶನ್.
ಏನ್ ಅಪ್ಲಿಕೇಶನ್?
ಮ್ಯಾಪಾ?
ಮ್ಯಾಪ್. ನೋಡ್ಗರು, ನಾ ಹೊಡಿರ್ಲಿಲ್ಲ ಹುಡುಗ ಇದು ಮಾಡ್ತು.
ಮಂಜು, ಏ ನೀವು ಕ್ಲೂ ಕೊಡ್ಬಾರ್ದಂಗೆ, ಅವ್ರು ನೋಡಿ ಪಟ್ ಅಂತ ಹೇಳ್ಬಿಟ್ರು.
Map, Google Maps.
ಓಕೆನಾ? So Google maps ಅಲ್ಲ, ಮ್ಯಾಪ್,
ಮ್ಯಾಪ್
Map, okay,
ನಕ್ಷೆ.
ಅಷ್ಟೇ, ನಕ್ಷೆ.
ನಕ್ಷೆ.
ಓಕೆ.
ನಕ್ಷೆಲಿ ಇರುತ್ತಲ್ಲ ಮ್ಯಾಪ್
ಓಕೆ, ಹೌದೌದು.
ಹ್ಮ್,
ಅಲ್ಲಿ, ಬಟ್ ಅಲ್ಲೇನು ನೀರಿರಲ್ಲ.
ಸಮುದ್ರ ಇರುತ್ತೆ, ಓ ನೀರಿರಲ್ಲ, ದಾರಿ ಇರುತ್ತೆ,
ಆಯ್ತಾಯ್ತು.
ಸೊ
ಓಡಾಡಕ್ಕಾಗಲ್ಲ.
ಮಂಜು ಗೆದ್ದ.
ಹಾ, ಪಟ್ಟಣಗಳಿರುತ್ತೆ, ಜನರಿರಲ್ಲ.
ಗೈಸ್, ಆಂಪರ್ ಅವನ್ಗೋಯ್ತು.
So finally six points six points ಬಂದಿದೆ ಮಂಜು ಅವ್ರಿಗೆ.
ಹ್ಮ್, ನಂಬರ್ ತ್ರೀ.
ಟೆನ್ ಅಲ್ಲಿ ಸಿಕ್ಸ್ ಗೆದ್ದಿದ್ದಾರೆ, ತ್ರೀ ಇವರು ಗೆದ್ದಿದ್ದಾರೆ ಅಂಡ್ ಒನ್ ಯಾರು ಹೇಳಿಲ್ಲ.
ಫೋಟೋ.
ಸೊ ಆರ್ ಅಂಕಗಳನ್ನ ಪಡೆದು ಮಂಜು ಅವರು ವಿಜೇತರಾಗಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಮಂಜು ಅವರೇ.
Thank you, thank you for this.
so ಈ ಗಿಫ್ಟ್ ಹ್ಯಾಂಪರ್ ನಿಮ್ದಾಗ್ತಾ ಇದೆ, ತಗೊಳ್ಳಿ.
ಉರಿ ಉರಿ ಹೊಟ್ಟೆ ಉರಿ.
Okay, thank you.
Share ಮಾಡಬೇಡಿ ಯಾರ ಹತ್ರನು.
ಓಕೆ.
ಸೊ ಎಲ್ಲರಿಗೂ thank you so much. Next ಯಾವ ಸೆಗ್ಮೆಂಟ್ ಮಾಡ್ಬೇಕಂತ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ,
ಅಂಡ್ ಈ ಸೆಗ್ಮೆಂಟ್ ರೀಟಾಧಿಪತಿಯ ಅಧಿಪತಿ ಮಂಜು ಅವರು. Once again congratulation, thank you so much.
ಎಲ್ಲರಿಗೂ thank you, thank you, thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ.
Thank you.
Bye.